Hello, hi, ನಮಸ್ಕಾರ, welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ತಾನೇ? ಆರಾಮಾಗಿರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಲಾಸ್ಟ್ ವಿಡಿಯೋದಲ್ಲಿ ಗಿರಿಜನ ಲೋಕ ಎಲ್ಲ ನೋಡಿದ್ವಿ and at the same time guest ಕೂಡ ಬಂದ್ರು ಅಂತ ನಾವು ಅಲ್ಲಿಂದ ಹೊರಟ್ವಿ. ನಮ್ಮ ಗೆಸ್ಟ್ಗಳೆಲ್ಲ ಎಂಟ್ರೆನ್ಸ್ ಇಂದಾನೆ ಬರೋ ವಿಡಿಯೋ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಫೈನಲಿ ನನ್ನ ಕೈಲಿ ಅದಾಗ್ಲೇ ಇಲ್ಲ. ಗಿರಿಜನ ಲೋಕ ವಿಡಿಯೋ ಎಲ್ಲ ಮಾಡೋ ಟೈಮಲ್ಲಿ ಅವ್ರು ಆಗ್ಲೇ ಎಂಟ್ರಿ ಕೊಟ್ಬಿಟ್ಟಿದ್ರು ಆಲ್ಮೋಸ್ಟ್ ಒಳಗಡೆ. ಅಂಡ್ ಇಲ್ಲಿ ಲೈಬ್ರರಿ ಹತ್ರನೂ ಬಂದು ಇನಾಗ್ರೇಷನ್ ಕೂಡ ಆಗೋಗಿತ್ತು. ಅಂಡ್ ಈಗ ಅವರು ಲೈಬ್ರರಿಯಿಂದ ಹೊರಗಡೆ ಬರೋ ಟೈಮಲ್ಲಿ ನಾವು ಹೊರಟಿದ್ದು, ಅಂದ್ರೆ ಗಿರಿಜನ ಲೋಕದಿಂದ. ಸೊ ಹೇಗೆಲ್ಲ ಇತ್ತು ನಮ್ಮ ಗೆಸ್ಟ್ಗಳೆಲ್ಲ ಬಂದಾಗ ಅನ್ನೋದನ್ನ ನೋಡೋಣ ಬನ್ನಿ. ಸೊ ನೀವೇ ನೋಡ್ತಾ ಇದ್ದೀರಾ ಎಷ್ಟೆಲ್ಲ ಎಕ್ಸೈಟ್ಮೆಂಟ್ ಇತ್ತು ನಮ್ಮ ಗೆಸ್ಟ್ಗಳನ್ನ ಬರ್ಮಾಡ್ಕೊಳ್ಳೋಕೆ ಅಂತ. ಸೊ ಈ ಒಂದು ಸಂತೋಷ, ಸಂಭ್ರಮ, ಸಡಗರ ಎಲ್ಲ ಕೂಡ ನಮ್ಮ ಗೆಸ್ಟ್ನ ಬರ್ಮಾಡ್ಕೊಳ್ಳೋಕೆ. ಸೊ ಆ ಒಂದು ಗ್ರ್ಯಾಂಡ್ welcome ಹೇಗಿತ್ತು ಅಂತ ನೋಡೋಣ ಬನ್ನಿ. ಲೈಬ್ರರಿ ಹತ್ರ ಇನಾಗ್ರೇಷನ್ಸ್ ಎಲ್ಲ ಮುಗಿದ್ಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಗೆಸ್ಟ್ಗಳೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರು. ಅದಾದ್ಮೇಲೆ ಅವರು ಜನಪದದಲ್ಲಿರೋಂಥ ಆಫೀಸಲ್ಲಿ ಕುತ್ಕೊಂಡು ಒಂದ್ ಸ್ವಲ್ಪ ಮೀಟಿಂಗ್ ಎಲ್ಲ ಮುಗಿದ್ಮೇಲೆ ಅವರು ನೇರ ಹೊರಟಿದ್ದು ಗಿರಿಜನ ಲೋಕಕ್ಕೆ. ಸೊ ಗೆಸ್ಟ್ಗಳೆಲ್ಲ ಬರ್ತಾರೆ ಅನ್ನೋ ಕಾರಣಕ್ಕೆ ಗಿರಿಜನ ಲೋಕದಲ್ಲಿ ಬೆಳಗ್ಗೆಯಿಂದ ಯಾರನ್ನೂ ಕೂಡ ಅಲೋ ಮಾಡಿರ್ಲಿಲ್ಲ. ಅಂಡ್ ಗೆಸ್ಟ್ಗಳೆಲ್ಲ ಗಿರಿಜನ ಲೋಕಕ್ಕೆ ವಿಸಿಟ್ ಮಾಡಿ ಹೋದ್ಮೇಲೆ ಅಲ್ಲಿ ಆಮೇಲೆ ಎಲ್ಲ ಪಬ್ಲಿಕ್ನೆಲ್ಲ ಬಿಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂಡ್ ಇಲ್ಲಿ ಗಿರಿಜನ ಲೋಕ ನೋಡೋದಕ್ಕೆ ಬರೀ ನಿರ್ಮಲಾನಂದ ಸ್ವಾಮಿಗಳು ಮಾತ್ರ ಬಂದಿದ್ರು. ಬಟ್ hamsaleka ಸರ್ ಬರ್ಲಿಲ್ಲ. ಅಂಡ್ ಸಂತೋಷ್ ಹೆಗ್ಡೆ ಸರ್ ಬಂದ್ರು ಏನೋ ಅಷ್ಟು ಕ್ಲಾರಿಟಿ ಇಲ್ಲ, because ಅವ್ರ ಹಿಂದೆ ತುಂಬಾ ಜನ ಬೇರೆ ಎಲ್ಲ ವಾಲಂಟಿಯರ್ಸ್ ಎಲ್ಲ ಇದ್ರು. ಅಂಡ್ ಅವರೆಲ್ಲ ತುಂಬಾ ಬೇಗ ಬೇಗ ಒಂದು 5 ನಿಮಿಷಕ್ಕೆ ವಿಸಿಟ್ ಮಾಡಿ ಹೊರಟ್ಬಿಟ್ರು. ಸೊ ಮತ್ತೆ ಇನ್ನೊಂದ್ಸಲ ಗೆಸ್ಟ್ಗಳ ಜೊತೆ ಎಲ್ಲ ಹೋದ್ವಿ ನಾವೆಲ್ಲರೂ ಗಿರಿಜನ ಲೋಕಕ್ಕೆ. ಸೊ ಹೇಗೆಲ್ಲ ಇತ್ತು ಅಂತ ನೋಡೋಣ ಬನ್ನಿ.
ಚೆನ್ನಾಗಿದ್ದೀರಾ? ಹಾ, ಗೊತ್ತಾಯ್ತು, ಬೆಳಗ್ಗೆನೆ ಬಂದ್ರಂತೆ. ಅದೇ ಬೆಳಗ್ಗೆನೆ ಬಂದೆ. ಅರ್ಧ ಗಂಟೆ ರೆಡಿ ಮಾಡಿ ತಗೊಬೇಕು ನಾವು, ಲೇಟ್ ಆದ್ರೆ ಆಗಲ್ಲ. ಹೌದು, ರೈಸ್ ಮಿಲ್ ಅಲ್ಲಿ ಇದಿತ್ತಲ್ಲ ಬುದ್ಧಿ.
ತಂದ್ಬಿಡು ತಂದ್ಬಿಡು ತಂದ್ಬಿಡು. ಆಟ್ ಪಾಸ್ ನೀಟಾಗಿ ತಗೋಬಪ್ಪ.
ಇಲ್ಲಿ ಸ್ವಾಮೀಜಿಗಳೆಲ್ಲ ಗಿರಿಜನ ಲೋಕ ನೋಡ್ಕೊಂಡು ಹೋದ್ಮೇಲೆ ಬೇರೆ ಪಬ್ಲಿಕ್ಗೆಲ್ಲ ಇಲ್ಲಿ ನೋಡೋದಕ್ಕೆ ಬಿಟ್ಟರು. ಸೊ ಅವಾಗ ಅಮ್ಮ ಮಕ್ಕಳು ಎಲ್ಲರೂ ಬಂದಿದ್ರು. ಸೊ ಅವ್ರ ಜೊತೆ ಇನ್ನೊಂದ್ಸಲ ಎಲ್ಲ ನೋಡ್ಕೊಂಡು ಹೊರಟ್ವಿ ಇಲ್ಲಿಂದ. ಇಷ್ಟು ದೂರ ಬಂದು ಮಕ್ಳು ಯಾರು ಗಿರಿಜನ ಲೋಕ ನೋಡ್ಲಿಲ್ವಲ್ಲ ಅಂತ ಬೇಜಾರಾಗ್ತಾ ಇತ್ತು. ಸೊ ಅವ್ರನ್ನೂ ಎಲ್ಲ ಫೈನಲಿ ಎಲ್ಲಾರನ್ನೂ ಅಲೋ ಮಾಡಿದ್ರು ನೋಡ್ಲಿಕ್ಕೆ ಅಂತ. ಅವಾಗ ತುಂಬಾನೇ ಖುಷಿ ಆಯ್ತು ನಮಗೂ ಆ್ಯಂಡ್ ಮಕ್ಳಿಗೂ ಕೂಡ. ಚೆನ್ನಾಗಿದ್ಯಾ? ಓಕೆ ಬನ್ನಿ. ಏ ಮುಟ್ಬಾರ್ದು ಮುಟ್ಬಾರ್ದು, ಕೃಷ್ಣ ಮಾಯಿ ದೂರ ಬನ್ನಿ, ದೂರ ನಿಂತ್ಕೊಂಡು ಫೋಟೋ ತೆಗೆಸ್ಕೊಡು.
ತುಳಸಿ ಕಟ್ಟೆಗೆ ಪೂಜೆ, ತುಳಸಿ ಕಟ್ಟೆ ಆರತಿ ಕೊಟ್ಟು ಎಲ್ಲ ಅಡಿಗೆ ಮಾಡಿ ಕುಣಿತ ಮಾಡೋದು, ರಾಗಿ ಬೀಸೋದು, ಹಾಡು ಹೇಳೋದು, ಡಕ್ಕೆ ಕುಣಿತಾರೆ ಪಾಪ.
ಮಾಯಿ ಇಲ್ಲಿ ನೋಡು.
ಅದೇ ತರ ಹಾಡಿ ಮನೆ ಅಂತ ಕಟ್ಕೋತಾರೆ ಸರ್. ಮನೆಗಳು ನೈಟ್ ಮಾಡಿ ಮನೆ ಕಟ್ಕೋತಾರೆ. ಆನೆಯನ್ನು ಪಳಗಿಸ್ಕೊಂಡು ಆನೆ ಮೌತ್ರನೇ ಜೇನು ಕುರುಬರು ಅಂತಾರೆ. ಮೌತ್ರು 30 ವರ್ಷ ಆಯ್ತು.
ಒನ್ಸ್ ಅಗೇನ್ ಗಿರಿಜನ ಎಲ್ಲ ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಹೋಗೋಷ್ಟೊತ್ತಿಗೆ ಆಗಲೇ ಸಂತೋಷ್ ಹೆಗ್ಡೆ ಸರ್ ಮತ್ತು ನಿರ್ಮಲಾನಂದ ಸ್ವಾಮಿಗಳೆಲ್ಲ ಮಾತಾಡ್ಬಿಟ್ಟಿದ್ರು. ಆಮೇಲೆ ನಾವು ಹೋಗೋ ಟೈಮ್ಗೆ ಕರೆಕ್ಟಾಗಿ hamsaleka ಸರ್ ಮಾತಾಡೋಂಥ ಅವರು ಸ್ಪೀಚ್ ಕೊಡೋಂಥ ಟೈಮ್ ಬಂತು. ಅದು ಹೇಗೆ ಅಂದರೆ ಅಕ್ಕ ಸ್ವಲ್ಪ ಇನಿಷಿಯೇಟಿವ್ಸ್ ತೊಗೊಂಡ್ಬಿಟ್ಟಿದ್ರು. ಸೊ ಅವ್ರು ಅದನ್ನೆಲ್ಲ ಮಾಡೋವಾಗ ಅವ್ರ ಜೊತೆ ನಾನು ಇರ್ತಿದ್ದೆ, ಅಲ್ಲೆಲ್ಲ ಹೋಗ್ತಾ ಇದ್ದೆ. ಗೆಸ್ಟ್ ಎಲ್ಲರೂ ಬಂದಾಗ ಎಲ್ಲ ವರ್ಕ್ನು ಒಂದು ಕರೆಕ್ಟ್ ಪ್ರಾಸೆಸಲ್ಲಿ ನಡಿಬೇಕಂತ ಇರುತ್ತಲ್ಲ, ಸೊ ಹಾಗಾಗಿ ಅವರೆಲ್ಲ ಸ್ವಲ್ಪ ಟೆನ್ಷನಲ್ಲಿದ್ದರು. ಅವ್ರ ಜೊತೆ ನಾನು ಓಡಾಡ್ತಿದ್ದೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ಯಾವುದೊಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವರೆಲ್ಲ ಮಾತಾಡೋವಾಗ. ಬಟ್ hamsaleka ಸರ್ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಫ್ರೀ ಮಾಡ್ಕೊಂಡು ಎಲ್ಲ ವಾಲಂಟಿಯರ್ಸು ಬಂದು ಇಲ್ಲಿ ಕುತ್ಕೊಂಡ್ರು. ಸೊ ನಾವುಗಳು ಹೋಗಿ ಫ್ರಂಟ್ ರೋ ಅಲ್ಲೇ ಕುತ್ಕೊಂಡು ಅಲ್ಲಿ ಸರ್ ಮಾತಾಡೋ ಒಂದು ಕೆಲವೊಂದು ವಿಡಿಯೋ ಬೈಟ್ಸ್ನ ಕ್ಯಾಪ್ಚರ್ ಮಾಡಿದೆ. ಸೊ ನಮ್ಮೆಲ್ಲರ ಪ್ರೀತಿಯ hamsaleka ಸರ್ ಏನಂತ ಮಾತಾಡಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಅಷ್ಟೇ ಅಲ್ಲ, ಕನ್ನಡ ಚಿತ್ರಲೋಕಕ್ಕೆ ಅಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗಕ್ಕೇನೆ ನಮ್ಮ ಕನ್ನಡದ ಹೆಮ್ಮೆ ಅಂದ್ರೆ ಡಾಕ್ಟರ್ hamsaleka ಅವರು. ಅವರು ಈ ದಿನ ನಮ್ಮ ನಡುವೆ ಇದ್ದಾರೆ. ಅವರ ಮಾತನ್ನ ಕೇಳೋಣ. ಸರ್, ಸ್ಯಾಕ್ಸೋಫೋನ್ ನುಡ್ಸಿರೋದು ನೀವೇ ಅನ್ಸುತ್ತಿದ್ದು.
ಇದೇನಪ್ಪ ಜನಪದ ಲೋಕದಲ್ಲಿ ಪ್ರೇಮ ಲೋಕ ಬಂತಲ್ಲ ಅಂತ ನೋಡ್ತಾ ಇದ್ದೀನಿ.
ಅದು ಸರಿ, ಪ್ರೇಮವಿಲ್ಲದ ಲೋಕ ಪ್ರಪಂಚದಲ್ಲಿ ಎಲ್ಲಿದೆ? ಎಲ್ಲ ಲೋಕದಲ್ಲೂ ಪ್ರೇಮ ಇದ್ದೇ ಇರುತ್ತೆ. ಒಳ್ಳೇದೇ ಕೆಲಸ ಮಾಡಿದ್ರಿ ಗೌಡ್ರೆ, ಒಳ್ಳೆ ಕೆಲಸ ಮಾಡಿದ್ದೀರಿ. ಪ್ರೇಮ ಲೋಕವನ್ನ ಜನಪದ ಲೋಕಕ್ಕೆ ತಂದು ಕೊಟ್ಟು ನನ್ನನ್ನು ಮುಂದೆ ನಿಲ್ಲಿಸಿದಿರಿ. ವೇದಿಕೆ ಮೇಲಿರುವ ಮತ್ತು ಸಭೆಯಲ್ಲಿರುವ ನನ್ನ ಪೂಜ್ಯ ಜನಪದರೇ, ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಪ್ರಣಾಮಗಳು. ನನಗೆ ಸ್ವಲ್ಪ ಸಂತೋಷ ಜಾಸ್ತಿ ಆಗ್ಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಇದನ್ನು ತಡ್ಕೊಳ್ಳೋದೇ ಒಂದು ಕೆಲಸ. ಇವತ್ತು ಈ ಮಣ್ಣಿನ ವೇದಿಕೆಯಲ್ಲಿ ನಡೆದ ಈ ಸಮಾರಂಭ, ಆ ಸನ್ಮಾನ, ಆ ಗೌರವ ಮತ್ತು ಆ ಪ್ರೀತಿಯ ಮಾತುಗಳು ಅವೆಲ್ಲ ಕೇಳಿ ನನಗೆ ಹೃದಯ ತುಂಬಿ ಬಂದಿದೆ. ಯಾಕೆಂದರೆ ಅವರನ್ನು ಸನ್ಮಾನಿಸುವುದಿದೆಯಲ್ಲ, ಇಡೀ ಕನ್ನಡ ನಾಡನ್ನು ಸನ್ಮಾನಿಸಿದ ಹಾಗೆ. ಅದು ಯಾವತ್ತು ಯಾವತ್ತು ಯಾರ್ಯಾರೂ ಜನಪದದ ಕುರಿತು ಚಿಂತೆ ಮಾಡದೇ ಇದ್ದಂಥ ಕಾಲದಲ್ಲಿ ರಾಮನಗರದಂಥ ಬೆಟ್ಟಗಳ ಮಧ್ಯೆ ಎಚ್.ಎಲ್. ನಾಗೇಗೌಡರು ಈ ಲೋಕದ ಕನಸು ಕಂಡು ಆ ಕಳೆದು ಹೋಗ್ತಾ ಇದ್ದಂಥ ಎಲ್ಲ ಮೌಖಿಕ ಸಂಪತ್ತನ್ನು ತಮ್ಮ ವಾಕಿಂಗ್ ಸ್ಟಿಕ್ ಊರ್ಕೊಂಡು, ಅಂದಿನ ಟೇಪ್ ರೆಕಾರ್ಡರ್ ಇಟ್ಕೊಂಡು, ಆ ಮುಗ್ಧ ಜನಗಳನ್ನು ಕೂರಿಸ್ಕೊಂಡು ಹಾಡಿಸಿ ಹುರಿದುಂಬಿಸಿ ರೆಕಾರ್ಡ್ ಮಾಡಿ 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 ಒಂದು ದೊಡ್ಡ ಮೌಖಿಕ ಸಂಪತ್ತನ್ನು ಈ ಲೋಕದಲ್ಲಿ ಇಟ್ಟಿದ್ದಾರೆ ಅವರು. ಅವರಂದ್ರು ಅವತ್ತು, ಅಯ್ಯೋ ಪ್ರಧಾನಮಂತ್ರಿಗಳೇ, ಈ ದೇಶಕ್ಕೆ ಅಣೆಕಟ್ಟು ಕಟ್ಟುವ ಯೋಜನೆಯನ್ನು 2 ತಿಂಗಳು ಮುಂದೆ ಹಾಕಿ ಮೊದಲು ಜನಪದವನ್ನು ಕಾಪಾಡಿ ಅಂತ ಒಂದು ಹೇಳಿಕೆ ಕೊಟ್ಟರು. ಅಂತಹ ಮಹನೀಯರ ಹುಟ್ಟುಹಬ್ಬ ಇವತ್ತು ಬಹಳ ಸಾರ್ಥಕವಾಗಿ ಆಚರಿಸ್ತಾ ಇದ್ದೀರಿ. ಅವರ ಜನ್ಮದಿನದ ಈ ಶುಭ ದಿನ ಈ ಮಣ್ಣಿನ ವೇದಿಕೆಯಲ್ಲಿ ಎಲ್ಲ ಕಲಾವಿದರಿಗೆ ನೀವು ಗೌರವಿಸಿದ್ದೀರಿ. ನನಗೆ ಬಹಳ ಸಂತೋಷ ಆಗಿದೆ. ಈ ಸನ್ಮಾನ ಅನ್ನೋದು ಏನು ಅಂದರೆ, ಆ ಮುಗ್ಧ ಜನಕ್ಕೆ ಅದರ ಅರಿವಿಲ್ಲ. ಆ್ಯಕ್ಚುಲಿ ನಮ್ಮನ್ನು ಕರೆಸಿದ್ದಾರೆ, ಏನು ಕೊಡ್ತಾರೆ, ಇಸ್ಕೊಳ್ಳೋಣ, ಒಂದು ಫೋಟೋ ತಗೊಳ್ಳೋಣ, ಹೋಗೋಣ, ಮತ್ತೆ ನಮ್ಮ ಕೆಲಸ ನಾವು ಮಾಡೋಣ ಅನ್ನೋ ಮುಗ್ಧ ಜೀವಿಗಳವರು. ಆದರೆ ಅದು ಅವರ ಭಾವನೆ. ನಾವು ಏನನ್ನ ಯೋಚನೆ ಮಾಡಬೇಕಂದ್ರೆ, ನಾವು ಕೇಳಿದ ಒಂದೊಂದು ಜನಪದ ಸೊಲ್ಲಿಗೆ ಋಣ ತೀರಿಸ್ಬೇಕಲ್ವೇ? ಋಣ ತೀರ್ಸೋದು ಬೇಡವೇ? ಈ ಸನ್ಮಾನದ ಮುಖಾಂತರ ಆ ಮುಗ್ಧ ಜೀವಿಗಳಿಗೆ ನಾವು ನಮ್ಮ ಋಣ ತೀರಿಸ್ತಾ ಇದ್ದೀವಿ, ಋಣ ತೀರಿಸ್ತಾ ಇದ್ದೀವಿ.
ಒಂದು ದತ್ತಿಗೆ 1 ಲಕ್ಷ ರೂಪಾಯಿ ಯಾರಾದರೂ ಇಟ್ಟರೆ ಅವರ ಆ ಬಡ್ಡಿ ದರದಲ್ಲಿ ಅವರಿಗೆ ಆ ಪ್ರಶಸ್ತಿಯನ್ನು ಕೊಡ್ತಾರೆ. ನಾನು ನನ್ನ ಟ್ರಸ್ಟ್ ಮುಖಾಂತರ ಇಬ್ಬರು ಕಲಾವಿದರಿಗೆ 2 ಲಕ್ಷ ರೂಪಾಯಿಗಳನ್ನು ಈ ವೇದಿಕೆಯಲ್ಲಿ ಇವತ್ತು ದತ್ತಿಯಾಗಿಡ್ತೀನಿ. ನಮ್ಮ ಮಕ್ಕಳಿಗೆ ಜನಪದ ನಿನ್ನ ಉಸಿರು, ಜನಪದ ನಿನ್ನ ಹೆಸರು, ಜನಪದ ನಿನ್ನ ಹಸಿರು ಅಂತ ಅವರಿಗೆ ಹೇಳಿಕೊಟ್ಟು ಈ ಜನಪದವನ್ನು ಕಾಪಾಡೋಣ. ಮೊದಲು ವೇದಿಕೆಗಳಿದ್ವು ಕರ್ನಾಟಕದಲ್ಲಿ. ಸ್ವಾಮಿಗಳು ಇನ್ನು ಎರಡು ಮಾತು ಪರವಾಗಿಲ್ಲ. ಕರ್ನಾಟಕದಲ್ಲಿ ಮೊದಲೆಲ್ಲ ವೇದಿಕೆಗಳಿದ್ವು, ಎಷ್ಟಿರ್ತಿದ್ವು ಗೊತ್ತೇ? 20 by 30, 5 ಅಡಿ ಸೈಡ್ ವಿಂಗ್ಸ್. ಅಲ್ಲೇ ನಾಟಕ, ಅಲ್ಲೇ ಕರ್ನಾಟಕ ಸಂಗೀತ, ಅಲ್ಲೇ ಮಿಮಿಕ್ರಿ ನಡೀತಿದ್ದಿದ್ದು. ಅಲ್ಲಿ ಒಂದು ಒಳ್ಳೆ ಮಾತು ಹೇಳಿದೆ ನೋಡಿ, ಭಾರತದಲ್ಲಿ ಡೆಮಾಕ್ರಸಿ ಏಟ್ ತಿಂತ ಇದೆ, ಇವತ್ತು ಧರ್ಮಕ್ರಸಿ ಪೆಟ್ಟೋಡಿ ಬಂಗಾರ. Thank you.
ಕಲಾವಿದರಿಗೆ ಏನನ್ನಿ ಅಂತ ಹೇಳಿದ್ರು ಅವರ hamsaleka sir ಅವರ ಮಾತಿನ ಮೂಲಕ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
Vasanth sir, ವರೆ ವಾ ಅನ್ಬೇಕು. ಜೋರಲ್ರಿ ನೀವು.
ಈಗ ಎಲ್ಲ ಕಲಾವಿದರ ಪರವಾಗಿ, ಪ್ರಶಸ್ತಿ ಪುರಸ್ಕೃತರ ಪರವಾಗಿ.
ಅವ್ರಿಗೆ ಹೇಳ್ದೆ ಅಷ್ಟೊತ್ತಿಂದ ಅದನ್ನೇ ಮಾತಾಡಿಸ್ತಾ ಇದ್ದೀನಿ.
ಸೊ ನೋಡಿದ್ರಲ್ಲ ನಮ್ಮ hamsaleka ಸರ್ ಜನಪದ ಬಗ್ಗೆ, ನಮ್ಮ ನಾಗೇಗೌಡ್ರ ಬಗ್ಗೆ, ಜನಪದ ಹಾಡುಗಳನ್ನ ಹಾಡೋರ್ ಬಗ್ಗೆ, ನಮ್ಮ ಗ್ರಾಮೀಣ ಮುಗ್ಧ ಪ್ರತಿಭೆಗಳ ಬಗ್ಗೆ ಎಷ್ಟು ಪ್ರೀತಿಯ ಗೌರವದ ಮಾತುಗಳನ್ನ ಆಡ್ತಾ ಇದ್ರು ಅಂತ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ತುಂಬಾನೇ ಕ್ರೌಡ್ ಇತ್ತು. ಅಂಡ್ ನಾವು ಬೇರೆ ಫಸ್ಟ್ ರೋ ಅಲ್ಲೇ ಕುತ್ಕೊಂಡಿದ್ವಲ್ಲ, ಸೊ ಅಲ್ಲಿ ತುಂಬಾ ಜನ ಕಲಾವಿದರು ಬಂದಿದ್ರು, ತುಂಬಾ ಜನ ಥಿಯೇಟರ್ ಆರ್ಟಿಸ್ಟ್ ಅವರು, ಸಿಂಗರ್ಸ್ ಎಲ್ಲ ಬಂದಿದ್ರು. ಅಪ್ಗೇರಿ ತಿಮ್ಮರಾಜು ಸರ್ ಎಲ್ಲ ನಮ್ಮ ಪಕ್ಕನೇ ಕುತ್ಕೊಂಡಿದ್ರು. ಸೊ ಅವ್ರಿಗೆಲ್ಲ ಅಲ್ಲಿ ಅಕಾಮಿಡೇಷನ್ ಸ್ವಲ್ಪ ಕಷ್ಟ ಅನ್ಸ್ತಾ ಇತ್ತು. ಹಾಗಾಗಿ ನಾವೆಲ್ಲ ಅವ್ರಿಗೆ ಸೀಟ್ ಬಿಟ್ಕೊಟ್ಟು ಬಂದ್ವಿ, ಎಲ್ಲ ಇಲ್ಲಿ ಕಾರ್ನರ್ ಅಲ್ಲಿ ನಿಂತ್ಕೊಂಡಿದ್ವಿ. ಸೊ ಸುಮಾರು ಟೈಮ್ ಅಲ್ಲೇ ನಿಂತ್ಕೊಂಡಿದ್ವಿ. ಆಲ್ಸೋ ಮಕ್ಳಿಗೂ ತುಂಬಾ ಟಯರ್ಡ್ ಆಗೋಗಿತ್ತು. ಆಲ್ಮೋಸ್ಟ್ ಒಂದು 9:30 ಆಗಿತ್ತು ಅನ್ಸುತ್ತೆ. ಸೊ ಸ್ವಲ್ಪ ಹೊತ್ತು ಬ್ರೇಕ್ ತಗೊಳ್ಳೋಣ ಅಂತ ನಮ್ಮ ಫೇವ್ರೆಟ್ ಸ್ಪಾಟ್ಗೆ ಹೋದ್ವಿ. ಗೊತ್ತಲ್ಲ ನಿಮಗೆ ನಮ್ಮ ಫೇವ್ರೆಟ್ ಸ್ಪಾಟ್ ಯಾವುದು ಅಂತ. ಎಕ್ಸಾಕ್ಟ್ಲಿ ಎಲ್ಲರೂ ಕರಕುಶಲ ಮಳಿಗೆ ಹತ್ರ ಒಂದು ಚಾಟ್ ಸೆಂಟರ್ ಇತ್ತಲ್ಲ, ಆ ಹ್ಯಾಂಡಿಕ್ರಾಫ್ಟ್ ಎಲ್ಲ ಡಿಸ್ಪ್ಲೇ ಮಾಡಿರೋ ಹತ್ರ. ಸೊ ಅಲ್ಲಿ ಎಲ್ಲ ಬಂದ್ವಿ ಚಾಟ್ಸ್ ತಗೊಳ್ಳೋಣ ಅಂತ. ಸೊ ಅಲ್ಲೇ ಹಾಗೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. Because ತುಂಬ ಲೇಟ್ ಆಗಿತ್ತಲ್ಲ, ಮಕ್ಳಿಗೆಲ್ಲ ನಿದ್ದೆ ಟೈಮ್ ಅವಾಗ. ಆಬ್ವಿಯಸ್ಲಿ ಈ ಪ್ಲೇಸಿಗೆ ಬಂದರೆ ಅವ್ರು ಸ್ವಲ್ಪ ಆಕ್ಟಿವ್ ಆಗಿಬಿಡ್ತಾರೆ ಅಂತ ಗೊತ್ತಿತ್ತು. ಹಾಗಾಗಿ ಎಲ್ಲರೂ ಇಲ್ಲಿ ಬಂದ್ವಿ ಚಾಟ್ಸ್ ತಗೊಳ್ಳೋಣ ಅಂತ. ಆಲ್ಸೋ ಬೆಳಗ್ಗೆಯಿಂದ ಅಕ್ಕನ ಹತ್ರ ಮಾತಾಡೋಕ್ಕೆ ಆಗಿರಲಿಲ್ಲ, ಅವರು ತುಂಬ ಬ್ಯುಸಿ ಆಗಿದ್ದರು. ಆ್ಯಂಡ್ ನಾನು ಎಲ್ಲ ಕಡೆ ವೀಡಿಯೋ ಮಾಡಿಕೊಂಡು ಇದ್ದೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದ್ವಿ.
ಇದೆಲ್ಲ
ಪ್ಯೂರ್ ಸ್ಕಿನ್ ಮೇಡಮ್, ಚರ್ಮದ್ದು ಇದು ಮೇಕೆ ಚರ್ಮದ್ದು.
ಒಂದ್ ನಿಮಿಷ ಇರಿ, ವಿಡಿಯೋ ಮಾಡಿ. ಇಲ್ಲಿ ಇದು ಏನ್ ಹೇಳ್ತೀರಾ, ಇದು ತಬ್ಲಾ ತಮಟೆ.
ಮೇಡಮ್, ನಾವು ಸುಂದರೇಶ್ ಅಂತೇಳಿ, ನಮ್ಮೂರು ಹರೆ ಚಾಕ್ನಳ್ಳಿ.
ಸ್ವಲ್ಪ ಜೋರಾಗಿ.
ನಾವು MA in PhD ಮಾಡ್ತಾ ಇದೀವಿ ಜನಪದ ವಾದ್ಯಗಳ ಮೇಲೆ.
MA PhD.
PhD ಮಾಡ್ತಾ ಇದ್ದೀವಿ. MA ಮುಗಿಸಿ ಜನಪದ ವಾದ್ಯಗಳ ಮೇಲೆ PhD ಮಾಡ್ತಾ ಇದ್ದೀವಿ. ಮೂಲ ನಾವು ಜನಪದ ಚರ್ಮವಾದ್ಯ ಕಲಾವಿದರು. ಇವೆಲ್ಲ ನಾವೇ ಕಟ್ಟಿರುವಂತ ಜನಪದ ವಾದ್ಯಗಳು.
ಹಾಂ.
ಇದ್ಯಾವುದು ಫೈಬರ್ ಅಲ್ಲ, ಇದೆಲ್ಲ ಪ್ರಾಣಿಗಳ ಚರ್ಮದಿಂದ ಮಾಡಿರುವಂತ.
ನಮ್ಮ ತಂದೆಯವರು ಇದು ಯಾವ್ದು ಪ್ರಾಣಿಗಳ ಚರ್ಮದಿಂದ ಮಾಡಿರುವಂತದ್ದು.
ಸೊ ಇದಕ್ಕೆಲ್ಲ ಲೈಸೆನ್ಸ್ಡ್ ಇದೆ ಅಲ್ಲ? ಲೈಸೆನ್ಸ್ಡ್ ಇದೆಲ್ಲ ಲೈಸೆನ್ಸ್.
ಲೈಸೆನ್ಸ್. ಸತ್ತೋಗಿರೋ ಪ್ರಾಣಿಗಳು, ಜೀವಂತವಾಗಿರೋ ಪ್ರಾಣಿ ಅಲ್ಲ.
ಅದೇ ಅದೇ. ಹಾಂ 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 ಹಾಂ.
ಲೈಸೆನ್ಸ್ ಅಂತ ಏನ್ ಬೇಕಾಗಿಲ್ಲ, ಜನಪದ ಕಲಾವಿದರಿಗೆ ಯಾವ ಲೈಸೆನ್ಸ್ ಇಲ್ಲ.
Okay okay.
ಇದು ಮೇಕೆ ಚರ್ಮ.
ಹಾಂ ಹಾಂ.
ಮೇಕೆನ ಸರ್ವೇ ಸಾಮಾನ್ಯ ಊರುಗಳಲ್ಲಿ ಹಬ್ಬಗಳಲ್ಲಿ ಇವತ್ತು ಪ್ರತಿದಿನ ಕೊಯ್ತಾರೆ, ಸರ್ಕಲಲ್ಲೂ ಕೊಯ್ತಾರೆ. ಅದಕ್ಕೆ ಯಾತಕ್ಕೆ ಲೈಸೆನ್ಸು?
ನೋಡಿ, ಇದೆಲ್ಲ ಕೂದಲೆಲ್ಲ ಕಾಣಿಸುತ್ತೆ.
ಹೌದು ಹೌದು.
ಹೌದು.
ಅದು ಅದು ಎಮ್ಮೆ ಚರ್ಮ.
ಈ ತರ ಸೌಂಡು ಈ
ಆ ಜೋಡಿ ನಗರ ಇದೆಯಲ್ಲ, ಅದು ದನಿನ್
ಹಾಂ.
ಎಮ್ಮೆ ಚರ್ಮ.
ಚರ್ಮ. ಅದು ಜೋಡಿ ನಗರಿ ದನಿನ್ ಚರ್ಮ.
ಇದಾ?
ಇದೊಂದು ಹೇಳ್ಬೇಕಾಗಿತ್ತು. ಸೊ ಚಾರ್ಜ್ ತಿನ್ನೋ ಮುಂಚೆ ಇದು ಹೇಳೋಣ ಅಂತ ಅಂದ್ಬಿಟ್ಟು ಬಂದೆ. ಏನೋ ಹೇಳ್ತಾರೆ ಇವರು. ಸರ್ ಹೇಳಿ, ನೀವು PhD ಮಾಡ್ತಿದ್ದೀರಾ ಇದ್ರ ಬಗ್ಗೆ ನೀವು.
ಹೇಳಿ.
ಸೊ
ನಾವು ಜನಪದ ಕಲಾವಿದರು, ಮೂಲ ಚರ್ಮವಾದ್ಯ ಮತ್ತೆ ಪೂಜಾ ಕುಣಿತ, ಡೊಳ್ಳು ಕುಣಿತ ಕಲಾವಿದರು. ನಮ್ಮೂರು ಬಂದ ಹರೆ ಚಾಕ್ನಳ್ಳಿ ಅಂತ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಇವೆಲ್ಲ ಜನಪದ ಚರ್ಮವಾದ್ಯಗಳು. ಇಲ್ಲೆಲ್ಲ ಜನಪದ ಲೋಕಕ್ಕೆ ಯಾವುದೇ ಚರ್ಮವಾದ್ಯಗಳು ಒಡೆದೋಗಿದೆ ಕಟ್ಕೊಡಿ ಅಂತ ಕರೆದಿದ್ರು. ಆಗ ನಮ್ಮ ಇದೆಲ್ಲಾನು ನೋಡಿ ಒಂದು ಸ್ಟಾಲ್ ಯಾಕೆ ಇಡಬಾರ್ದು ನೀವು ಅಂತೇಳಿ ಒಂದು 10 ಚರ್ಮ ತಮಟೆಗಳನ್ನ ಬಿಟ್ಕೊಡ್ರು ಈಚಿ ಬೋರ್ಲಿಂಗಯ್ಯನವರು. ಬಿಟ್ಟೋದ್ರಿಂದ ಬೇಕು ಅಂತೇಳಿ ತರಿಸ್ಕೊಟ್ಟಿದ್ರು.
ಸ್ವಲ್ಪ ಜೋರಾಗಿ.
ಮತ್ತೆ ನಾವು ಸಂಶೋಧಕರು, ಮೈಸೂರು ವಿಶ್ವವಿದ್ಯಾಲಯದಲ್ಲಿ
PhD ಮಾಡ್ತಿದ್ದೀನಿ
ಓಕೆ.
PhD ಮಾಡ್ತಾ ಇದೀವಿ.
ಅಂತ ಹೇಳಿದ್ರಿ.
ಪ್ರೊಫೆಸರ್ ಎಂ ನಂಜಯ್ಯ ಹೊಂಗನೂರು ಗುರುಗಳ ಹತ್ರ ನಾವು PhD ಮಾಡ್ತಾ ಇದೀವಿ.
ನೀವು ಗ್ರಾಜುಯೇಷನ್ ಎಲ್ಲ ಮುಗಿಸಿದಲ್ಲಿ ಡಿಗ್ರಿ, MA Gangotri,
ಅಲ್ಲಿ Gangotri Gangotri Mysuru ಮಹಾರಾಜ ಕಾಲೇಜಲ್ಲಿ ಡಿಗ್ರಿ ಮುಗಿಸಿದ್ವಿ.
ಮಾಸ್ಟರ್ಸ್
ಮಾಸ್ಟರ್ ಮಾನಸ ಗಂಗೋತ್ರಿ ಮೈಸೂರು ಜಾನಪದ ವಿಭಾಗದಲ್ಲಿ.
ಮಾಡಿ. ಓಕೆ.
ಈ ವಾದ್ಯಗಳೆಲ್ಲ ನೀವು ಪ್ಯೂರು ಚರ್ಮವಾದ್ಯಗಳೇ ಮಾಡ್ತೀರಿ, ಮತ್ತು ನೀವು ಚರ್ಮವಾದ್ಯ ನುಡಿಸೋ ಕಲಾವಿದರಾಗಿದ್ದರಿಂದ ನಮ್ಮ ಗುರುಗಳು ಸಜೆಷನ್ ಕೊಟ್ಟರು, ನೀವು ಚರ್ಮವಾದ್ಯದ ಮೇಲೆ ಯಾಕೆ PhD ಮಾಡಬಾರ್ದು, ನಿಮಗೆ ಅದನ್ನು ಹುಟ್ಟು ಬೆಳವಣಿಗೆ ಮತ್ತು ಅದನ್ನು ಹೇಗೆ ಚರ್ಮ ಕಟ್ಟೋದು ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತಿರೋದ್ರಿಂದ, ಅದರ ರಚನೆ ಎಲ್ಲ ಗೊತ್ತಿರೋದ್ರಿಂದ ನೀವು ಅದ್ರ ಬಗ್ಗೆನೇ PhD ಮಾಡಿ. ಅದನ್ನು ಯಾರು ಇನ್ನೂ ದಾಖಲಿಸಿಲ್ಲ.
ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರ PhD subject?
PhD 4 ವರ್ಷ ಆಗಿದೆ, ಇದು 5ನೇ ವರ್ಷ
ಇನ್ನೊಂದನೇ ವರ್ಷ, ಇನ್ನೊಂದು ವರ್ಷ ಕಂಪ್ಲೀಟ್ ಆಗತ್ತೆ ನಿಮ್ಮದು.
ಕಂಪ್ಲೀಟ್ ಆಗುತ್ತೆ.
ಓಕೆ ಸರ್, ಖುಷಿ ಆಯಿತು. ನಾನು ನೋಡಿದೆ ನಿಮ್ಮನ್ನ. ಮತ್ತೆ ಇದ್ರ ಬಗ್ಗೆ ಇವ್ರಿಗೆ ಗೊತ್ತಿರಲಿಲ್ಲ, ತಿಳಿಸ್ಬೇಕು. ಮತ್ತೆ ಇವ್ರದ್ದು ಚಾನಲ್ ಇದೆ, youtube ಚಾನಲ್.
ಇವೆಲ್ಲ ವಿವಿಧ ವಾದ್ಯಗಳು ವಿವಿಧ ಚರ್ಮಗಳಿಂದ ಮಾಡಿರುವಂಥ ಬೇರೆ ಬೇರೆ ಪ್ರಾಣಿಗಳಿಂದ.
ಹ್ಮ್ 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 ಹ್ಮ್
ದಮಡಿ ಉಡಿನಲ್ಲಿ ಮಾಡಿರುವಂಥದ್ದು. ಇದು ಮೇಕೆ ಚರ್ಮ,
ಉಡದು ತೋರಿಸಿ, ಯಾವುದು ಇದು?
ಇದು ಉಡು ಚರ್ಮ.
ಉಡ.
ಓ.
ಈ ಉಡ ಅಂತಂದ್ರೆ ಇದು ಔಷಧ ಗುಣಗಳಿದೆ ಅಲ್ಲ ಇದರಲ್ಲಿ, ಇದು ತಿಂದ್ರೆ ಅಂತ ಅಂದ್ಬಿಟ್ಟು.
ಹೌದು ಹೌದು.
ಆಮೇಲೆ ಇದು ಉಡ ಅಂಟ್ಕೊಂಡ್ರೆ ಅದು ಎಳೆಯೋದೇ ಕಷ್ಟ ಅಲ್ವಾ?
ನಂತರ ಅದು ದನಿನ್ ಚರ್ಮದ್ದು.
ಅದೇ ಇವ್ರ ಚಾನಲ್ ಇದೆ,
ಅದ್ರ ಮೇಲೆಲ್ಲ ಇನ್ನೂ ಕೂದಲುಗಳಾಗಿದೆ ಅಲ್ಲ, ಥರ ನ್ಯಾಚುರಲ್ ಆಗಿದೆ.
ಇರತ್ತೆ ಇರತ್ತೆ.
ಹಾಂ, ಹೌದೌದು, ಹಾಂ ಹೌದು.
ಅದು ಬಾರಿಸ್ತಾ ಬಾರಿಸ್ತಾನೆ ಅದು ಉದುರೋಗಿರೋದು. ಅಲ್ಲೂ ಇರ್ತಿತ್ತು, ಬಾರಿಸ್ತಾ ಬಾರಿಸ್ತಾ ಉದುರೋಗಿರೋದು. ಸರಿ sir, thank you.
Thank you so much sir information.
ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಅನ್ಕೊಂಡೆ ಬಂದಿದ್ದು.
ಒಂಥರ ಕಾಣಿಸುತ್ತೆ. Hello, hi, hello friends. So ನೋಡ್ತಾ ಇದ್ದೀರಲ್ಲ ಇವತ್ತಿನ ಲೋಕೋತ್ಸವ ಇಲ್ಲಿ ಅಂದರೆ ಇನ್ನೂ ನಡೀತಾ ಇದೆ.
ಜನಪದ ಲೋಕೋತ್ಸವ
ಆ್ಯಕ್ಚುಲಿ hamsaleka ಸರ್ ಮಾತಾಡೋದು ನೋಡ್ಕೊಂಡು ಹೋಗೋಣ ಅಂತ ನಾವು ಇದ್ವಿ. ಸೊ ಇನ್ನೂ ಎಲ್ಲ ತುಂಬ ಅತಿಥಿಗಳೆಲ್ಲ, ಎಷ್ಟೋ ಜನ ಅತಿಥಿಗಳೆಲ್ಲ ಇನ್ನೂ ಮಾತಾಡ್ತಿದ್ದಾರೆ. ಸೊ ಮಕ್ಕಳೆಲ್ಲ ಲೇಟ್ ಆಯಿತು ಅಂತ ನಾವು ಹೊರಟ್ವಿ. ಅಕ್ಕನ ಡ್ರಾಪ್ ಮಾಡ್ಬೇಕು, ಹಾಗಾಗಿ ಹೊರಟ್ಬಿಟ್ವಿ. ತುಂಬ
ನೈಟ್ ಆದ್ಮೇಲೆ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಹಂಗೆ ಇದು ಮಾಡು,
ಹಾಂ, ಇದೆಲ್ಲ ಬೆಳಿಗ್ಗೆ ತೆಗ್ದಿದ್ದೀನಿ ಆ್ಯಕ್ಚುಲಿ.
ಬಟ್ ಇವಾಗ ನೈಟಲ್ಲೇ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅಲ್ಲ.
ಹೌದು,
ಸೊ ಇವಾಗ
ಒಂದು ದಿನ, ಒಂದು ಇಡೀ ದಿನ ಬೇಕು, ಬೆಳಗ್ಗೆನೇ ಸಂಜೆ ಇನ್ನೂ ಸಾಕಾಗಲ್ಲ ಅನ್ಸುತ್ತೆ. ಒಂದು 2 ಡೇಸ್ ಆದರೂ ಬೇಕಿತ್ತು ಕಂಪ್ಲೀಟ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ. ಬಟ್ ತುಂಬ ಚೆನ್ನಾಗಿತ್ತು. ನನಗಂತೂ ಇಲ್ಲೇ ಇರೋಕ್ಕೆ ಇನ್ನೂ ಫಂಕ್ಷನಲ್ಲಿ ಅಟೆಂಡ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳೆಲ್ಲ ನಿದ್ದೆ ಮಾಡ್ತಿದ್ದಾರೆ, ತುಂಬ ಟಯರ್ಡ್ ಆಗ್ತಿದ್ದಾರೆ, ಅದಕ್ಕೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ.
ಸೊ
ಫೈನಲಿ hamsaleka ಸರ್ ಹತ್ರ ಫೋಟೋ ತೆಗೆಸ್ಕೊಳಕ್ಕಾಗಲಿಲ್ಲ. ಸೊ ನೋಡೋಣ ಒಂದ್ಸಲ.
ಇನ್ನು ನಡೀತಾ ಇದೆ ಅಲ್ಲ ಪ್ರೋಗ್ರಾಮು.
ಹೌದು.
ಅವಕಾಶ ಇತ್ತು, ಬಟ್ ನಮಗೆ ಇರೋದಕ್ಕೆ ಆಗ್ತಾ ಇಲ್ಲ. ಮಕ್ಳಿಗೋಸ್ಕರ ಹೋಗ್ಲೇಬೇಕು, ಮತ್ತೆ ನನ್ನ ಇವ್ರು ಡ್ರಾಪ್ ಮಾಡಿ ಹೋಗ್ಬೇಕು. ಹಾಗಾಗಿ ಸೊ ಒಂದ್ಸರ್ತಿ ಬನ್ನಿ, ಇಲ್ಲಿ ವಿಸಿಟ್ ಮಾಡಿ ಜಾನಪದ ಲೋಕಕ್ಕೆ. ಮತ್ತೆ ಈ ವಿಡಿಯೋ ಎಲ್ಲರೂ ನೋಡಿ, ನೋಡ್ಬಿಟ್ಟು ಏನು ನಿನ್ನ ಚಾನಲ್ ಹೆಸರು?
Sahanashreegowda ನಂದೇ ಹೆಸರು.
Sahanashreegowda. ಆ ಚಾನಲ್ಗೆ ಎಲ್ಲ subscrib ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ್ರೆ ತುಂಬ ಜನಕ್ಕೆ ಹೋಗುತ್ತೆ ಇದು. ಮತ್ತೆ ಮೇಯ್ನಾಗಿ ನೋಟಿಫಿಕೇಶನ್ ಬರುತ್ತೆ, ನೀವು ಏನೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ, ಅದನ್ನ ಮಾತ್ರ ಮರಿಬೇಡಿ. Okay, thank you.
Okay, thank you so much. And ಅಕ್ಕಂಗೂ ತುಂಬ thanks ಅಕ್ಕ, ನನಗೆ ಈ ಒಂದು ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದ್ದಕ್ಕೆ. ಆ್ಯಂಡ್ ಇಲ್ಲೆಲ್ಲ ತುಂಬಾ ಸಪೋರ್ಟಿವ್ ಆಗಿದ್ರು ಸ್ಟಾಫ್ಸ್ ಎಲ್ಲ, ಅಕ್ಕ ಪರಿಚಯ ಇದ್ದಿದ್ದ ಕಾರಣ. ಸೊ ತುಂಬಾ thanks. So ಹಾಗಿದ್ರೆ ಈ ವಿಡಿಯೋ ನೋಡಿ ಎಲ್ಲರೂ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನ್ ನಿಮ್ಮ ಮನಸ್ಸಿಗೆ ತಿಳಿಸಿ.
ಆಗಿದೆ. ಯಾಕೆ ನೋಡಿದ್ಯಪ್ಪ, ಮೊದ್ಲೇ ಒಳಗಡೆಯಿಂದ
ಅಯ್ಯೋ, ನೀವ್ ಅನ್ಕೊಂಡಿರೋದು ಅಷ್ಟೇ ಅದು.
ಬನ್ನಿ, ಲಾಸ್ಟ್ಲಿ ಒಂದು ಫೋಟೋ ತೆಗೆಸ್ಕೊಂಬಿಡೋಣ. ಕೃಷ್ಣ ಕಮ್,
ಬಾ ಕೃಷ್ಣ, ಏನು ಮಾಡ ಇಲ್ಲಿ ಬಾ, ಮುಂದೆ ಬಾ, ಮುಂದೆ ಬಾ, ಏನ್ ಮಾಡಲ್ಲ.
ಎದ್ಕೋತಾವಳು ಅವಳು, ಬಾರಿ ಇಲ್ಲಿ ಹಿಂದೆ ಬಂದು ಕಾಣಿಸ್ತಾ ಇಲ್ಲ. ಇಟ್ಕೊಂಬಿಡಿ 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 ಅವಳನ್ನ. ಪಾಪ ಸಾಕು. ಸೊ ನೋಡ್ತಾ ಇದ್ದೀರಾ ಅಲ್ವಾ, ನಾವೆಲ್ಲ ಚಾಟ್ಸ್ ಎಲ್ಲ ತಿಂದ್ಮೇಲೆ ಮತ್ತೆ ನಾವಲ್ಲಿ ಪ್ರೋಗ್ರಾಮ್ ನಡೀತಾ ಇದ್ದ ಜಾಗಕ್ಕೆ ಹೋಗ್ಲಿಲ್ಲ. Because ಮಕ್ಕಳೆಲ್ಲ ತುಂಬಾನೇ ತುಂಬ ಟಯರ್ಡ್ ಆಗೋಗಿದ್ರು ಆ್ಯಂಡ್ ನಾವು ಕೂಡ. ಬಟ್ hamsaleka ಸರ್ ಹತ್ರ ಮಾತಾಡಬೇಕು, ಅವ್ರ ಜೊತೆ ಒಂದು ಸೆಲ್ಫಿ ತಗೋಬೇಕು ಅಂತ ತುಂಬ ಆಸೆ ಇತ್ತು. ಅದು ಕೊನೆಗೂ ಆಗಲೇ ಇಲ್ಲ. ನೋಡೋಣ ಇನ್ ಫ್ಯೂಚರ್ ಗೋಯಿಂಗ್ ಫಾರ್ವರ್ಡ್ ಒಂದು ಚಾನ್ಸ್ ಸಿಕ್ಕಿದ್ರೆ ನನ್ನ ಲೈಫಲ್ಲಿ ಅವ್ರ ಜೊತೆ ಒಂದ್ಸಲ ಫೋಟೋ ತಗೋಬೇಕಂತ ತುಂಬಾ ಆಸೆ ಇದೆ. ನೋಡೋಣ ಅದು ಯಾವಾಗ ಆಗುತ್ತೆ ಅಂತ. ಬಟ್ ಎನಿವೇಸ್ ಅವ್ರನ್ನ ತುಂಬಾ ಹತ್ರದಿಂದ ನೋಡಿದೆ ಆ್ಯಂಡ್ ಅವರು ಕೂಡ ನಮ್ಮನ್ನ ನೋಡಿ ಸ್ಮೈಲ್ ಮಾಡಿದ್ರು. ಅಲ್ಲೆಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ನೋಡಕ್ಕೆ ಅವರು ಬ್ಯಾಕ್ ಸ್ಟೇಜಲ್ಲಿ ಬಂದಿದ್ರು. ಸೊ ತುಂಬಾನೇ ಹತ್ರದಿಂದ ನೋಡಿದ್ವಿ. ಸೊ ಅದೊಂದು ಖುಷಿ ಆಯಿತು. ಸೊ ಇವಾಗ ಇನ್ನೇನು ವಿಡಿಯೋ ಎಂಡ್ ಮಾಡೋಂಥ ಟೈಮ್ ಬಂದಿದೆ. ಸೊ 4 ಡೇಸಿಂದ ಕಂಟಿನ್ಯೂಸ್ ಆಗಿ ಈ ಜನಪದ ಲೋಕದ ವಿಡಿಯೋನ ನೋಡ್ತಾ ಬಂದಿದ್ದೀರಾ ಆ್ಯಂಡ್ ಸಪೋರ್ಟ್ ಕೂಡ ಮಾಡ್ತಾ ಇದ್ದೀರಾ. ತುಂಬಾನೇ thanks ಎಲ್ರಿಗೂ. ಸೊ ವಿಡಿಯೋ ಹೇಗಿತ್ತು, ನಿಮ್ಗೆ ಇಷ್ಟ ಆಯ್ತಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಬಂದು ಒಂದ್ಸಲ ಜನಪದ ಲೋಕಕ್ಕೆ ಯಾರ್ಯಾರು ವಿಸಿಟ್ ಮಾಡಿಲ್ಲೋ ಅವರೆಲ್ಲ ಖಂಡಿತ ಒಂದ್ಸಲ ವಿಸಿಟ್ ಮಾಡಲೇಬೇಕು. ಆ್ಯಂಡ್ ಮಕ್ಕಳನ್ನ ಕರ್ಕೊಂಡು ಬನ್ನಿ, ಖಂಡಿತ ಇಲ್ಲಿ ನೋಡೋದು ತುಂಬಾನೇ ಇದೆ. ನಾನು ಕೂಡ ಎಲ್ಲನೂ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಇನ್ನೊಂದ್ಸಲ ಟೈಮ್ ಮಾಡ್ಕೊಂಡು ಇಲ್ಲಿ ವಿಸಿಟ್ ಮಾಡಬೇಕು. ಆಲ್ಸೋ ರೀಸೆಂಟ್ ಅಪ್ಡೇಟ್ ಏನಂದ್ರೆ, ರೀಸೆಂಟಾಗಿ ಬ್ಯಾಂಗ್ಳೂರಲ್ಲೆಲ್ಲ ಮಳೆ ಬಂತಲ್ಲ ತುಂಬಾ ಜೋರಾಗಿ, ಆವಾಗ ಸಿಡ್ಲು ಬಂದು ಇಲ್ಲಿ 2 ಆಡಿಗಳು ಸುಟ್ಟು ಹೋಗಿದಾವಂತೆ. ನ್ಯೂಸ್ ಪೇಪರಲ್ಲಿ ಕೂಡ ಅದ್ರ ಬಗ್ಗೆ ಎಲ್ಲ ಪಬ್ಲಿಷ್ ಮಾಡಿದ್ರು. ಸೊ ಈಗ ಮತ್ತೆ ಅದನ್ನೆಲ್ಲ ರಿನೋವೇಟ್ ಮಾಡ್ತಿರೋ ಒಂದು ವಿಡಿಯೋ ಕೂಡ ನನ್ನ ಕಸಿನ್ ಹತ್ರ ಇತ್ತು. ಬಟ್ ಅವ್ರದ್ದು ಮೊಬೈಲ್ ಏನೋ ಹಾಳಾಗಿದೆ, ಅವ್ರ ಮೊಮ್ಮಗ ಹಾಳು ಮಾಡಿದ್ದಾನೆ ಅಂದ್ಬಿಟ್ಟು ಅದು ಯಾವ್ದು ಎಲ್ಲ ಕೂಡ ಡಿಲೀಟ್ ಆಗೋಗಿದೆ. ಸೊ ನೋಡೋಣ, ಒಂದ್ಸಲ ಆದ್ರೆ ನಾವೇ ಹೋಗಿ ವಿಸಿಟ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಸೊ ಫೈನಲಿ ಈಗ ವಿಡಿಯೋ ಎಂಡ್ ಮಾಡೋಂಥ ಟೈಮ್ ಆ್ಯಂಡ್ ಆಲ್ಸೋ ನಿಮಗೆಲ್ಲ thank you ಹೇಳೋಂಥ ಟೈಮ್. ಎಲ್ರಿಗೂ ತುಂಬಾ thanks video ನೋಡಿದ್ದಕ್ಕೆ. ವಿಡಿಯೋ ಇಷ್ಟ ಆಗಿದ್ರೆ ಆಸ್ ಯೂಶುವಲ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಫೀಡ್ಬ್ಯಾಕ್ ಆ್ಯಂಡ್ ಸಜೆಷನ್ನ ನನಗೆ ತಿಳಿಸಿ, ಸೊ that ನನಗೂ ಕೂಡ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೆ ಎಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ all of you take care. Thank you so very much. Bye bye.